ಅನಂತ್ ಕುಮಾರ್ ಹೆಗಡೆ ಅವರು ಯಾವತ್ತೂ ಕೂಡ ಯಾವುದಾದ್ರೂ ಒಂದು ವಿಚಾರವನ್ನ ಸುಮ್ಮನೆ ಮಾಧ್ಯಮದವ್ರಿಗೆ ಹಾಕ್ಬಿಟ್ಟು ಅವ್ರು ಫೇಮಸ್ ಆಗ್ಬೇಕಂತ ಹೇಳಿ ನೋಡ್ತಾ ಇರ್ತಾರೆ. ಇದುವರೆಗೂ ಅವರೆಲ್ಲ ಮಾಡ್ಕೊಂಡು ಬಂದಿದ್ದಾರೆ, ಅದೇ ರೀತಿ ಮಾಡ್ಕೊಂಡಿದ್ದಾರೆ. ಇವತ್ತು ಅವರ ಹೇಳಿಕೆ ನಾನು ಇವತ್ತು ತಮ್ಮ ಮೂಲಕನೇ ನಾನು ಹೇಳಿದೆ, ಬೆಳಿಗ್ಗೆ ನಾನು ನೋಡಿಲ್ಲ ಅವ್ರನ್ನ, ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತ. ಹಿಂದೂಗಳು ಮಸೀದಿಗಳು ಏನು ಹೇಳಿದ್ದಾರೆ ಅವರು?
ಅಂದ್ರೆ ಎಲ್ಲ ಹಿಂದೂ ಈಗ ಮಸೀದಿಗಳೇನಿದೆ ಅದೆಲ್ಲವೂ ಕೂಡ ಹಿಂದೂ ದೇವಸ್ಥಾನಗಳಾಗಿತ್ತು. ಹಾಗಾಗಿ ಅದನ್ನೆಲ್ಲ ಹೊಡೆದಾಕ್ತೇವೆ ನಾವು, ಹೊಡೆದಾಕಿ ಅಲ್ಲಿ ದೇವಸ್ಥಾನ ಕಟ್ತೀವಿ ಅನ್ನೋದು.
ಅಲ್ಲ, ಈಗಾಗಲೇ ಕೂಡ ಅವರು ಜಾತಿ ಧರ್ಮಗಳನ್ನ ಬೇರೆ ಮಾಡಿನೇ ಇಷ್ಟವರೆಗೆ ಅವರು ರಾಜಕೀಯನ ಮಾಡ್ಕೊಂಡು ಬಂದಿದ್ದಾರೆ. ರಾಜಕಾರಣದಲ್ಲಿ ಇವತ್ತು ಕರ್ನಾಟಕ ಬಹಳ ಶಾಂತಿಯುತವಾಗಿತ್ತು. ಆದರೆ ಇವತ್ತು ಕೂಡ ಇಲ್ಲ, ಮಂಗಳೂರಂತ ಸ್ಥಾನಗಳಲ್ಲಿ ಕೂಡ ಬಹಳಷ್ಟು ಪ್ರಶಾಂತವಾಗಿದೆ. ಆದರೆ ಶಾಂತಿಯನ್ನು ಕದಡಿಸ್ಬೇಕು, ಅದು ರಾಜಕೀಯ ಲಾಭ ಪಡಿಬೇಕನ್ನುವಂಥ ವಿಚಾರವನ್ನು ನೋಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಕೂಡ ಅಣ್ಣ ತಮ್ಮದ ರೀತಿಯಲ್ಲಿ ಇದ್ದಂಥ ಜಾಗದಲ್ಲಿ ಬಂದು ಈ ರೀತಿಯಾದಂಥ ಹೇಳಿಕೆಗಳನ್ನು ಎಲ್ಲಿ ಉಲ್ಲೇಖ ಇಲ್ಲ. ಅದು ಇವತ್ತು ಯಾವ ಪುಸ್ತಕದಲ್ಲಿ ಉಲ್ಲೇಖಗಳಿಲ್ಲ. ಮಸೀದಿಗಳೆಲ್ಲ ಮೊದಲೆಲ್ಲ ದೇವಸ್ಥಾನಗಳಿದ್ವು ಅಂತೇಳಿ, ದೇವಸ್ಥಾನಗಳು ಮಸೀದಿಯಾಗಿ ಮಾಡಿದ್ದಾರೆ ಅಂತೇಳಿ ಎಲ್ಲಿ ಉಲ್ಲೇಖ ಇಲ್ಲ. ಕೆಲವು ಅದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಅವರಿಗೆ ಏನು ಭಾಷಣದಲ್ಲಿ ಅವ್ರು ಏನ್ ಮಾತಾಡ್ಬೇಕಂತ ಅವ್ರ ತಲೆಯಲ್ಲಿ ಬರುತ್ತೋ ಅದನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಉಲ್ಲೇಖ ಇಲ್ಲದಂತ ವಿಚಾರಗಳನ್ನು ಕೂಡ ಅವರು ತರ್ತಾ ಇದ್ದಾರೆ ಅವರು. ಅಂದ್ರೆ ನಮ್ಮಲ್ಲಿರುವಂತ ಯುವಕರಿಗೆ ಇಲ್ಲಿ ಶಾಂತಿಯನ್ನ ಕದಡಿಸ್ಬೇಕು. ಇವತ್ತು ಇಷ್ಟು ವರ್ಷ, ಇಷ್ಟು ಸುಮಾರು ನನಗೆ ತಿಳಿದಂಗೆ ಒಂದು 2-3 ವರ್ಷ ಅವ್ರು ಎಲ್ಲಿ ಕಾಣಲಿಲ್ಲ ಅವರು. ಇವತ್ತು ಮತ್ತೆ ಹೊರಗಡೆಗೆ ಬಂದು ಮಾತಾಡ್ತಿದ್ದಾರೆ ಅಂದ್ರೆ ಇವತ್ತು ರಾಜಕೀಯ ಅಂದ್ರೆ ಇವತ್ತು ಚುನಾವಣೆ ಹೊಸಲಲ್ಲಿ, ಇವತ್ತು ಪಾರ್ಲಿಮೆಂಟ್ ಚುನಾವಣೆ ಇದೆ, ಇಂಥ ಸಂದರ್ಭದಲ್ಲಿ ಅವರು ಮಾತಾಡೋದು ಸಹಜ. ಅದನ್ನ ನಾವು ಜಾಸ್ತಿ ಗಂಭೀರವಾಗಿ ಪರಿಗಣಿಸೋದಿಲ್ಲ ಅವ್ರನ್ನ. ಆವತ್ತಿನ ದಿನ ಇರ್ಬೋದೇ ಹೊರತು ಅದನ್ನ ಆ ರೀತಿಯಾಗಿ ಆ ಶಾಪ ಇದೆ ಅನ್ನುವಂಥದ್ದನ್ನ ನಾವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕಾಗೆ ಕೂಡಕ್ಕೂ ಮತ್ತು ಕೊಂಬೆ ಮುರಿಯಕ್ಕೂ ಅನ್ನುವಂಥದ್ದು ಗಾದೆ ಕೇಳ್ತೀವಲ್ಲ, ಆ ರೀತಿ ಆಗಿರುತ್ತೆ ಅಷ್ಟೇ. ಅದರಿಂದ ಅವ್ರ ಹೇಳಿಕೆಗೆ ಯಾರು ನಾವು ಜಾಸ್ತಿ ಮಹತ್ವ ಕೊಡೋದಿಲ್ಲ ನಾವು. ನಮ್ಮ ಕಾಂಗ್ರೆಸ್ ಪಕ್ಷದವರು ಅವ್ರ ಹೇಳಿಕೆಗೆ ಯಾವತ್ತೂ ಕೂಡ ಮಹತ್ವ ಕೊಡೋದಿಲ್ಲ. ಏಕವಚನದಲ್ಲಿ ಅವ್ರ ಸಂಸ್ಕಾರ ನೋಡಿ ಹೆಂಗಿದೆ. ಅವರು ವಯಸ್ಸಲ್ಲಿ ಅವ್ರಿಗಿಂತ ಅವ್ರ ತಂದೆ ಸಮಾನರಾಗಿದ್ದಾರೆ. ಅಂಥವ್ರನ್ನ ಏಕವಚನದಲ್ಲಿ ಮಾತಾಡ್ತಾರೆ ಅಂದ್ರೆ ಅವ್ರು ರಾಜಕೀಯ ಅದನ್ನ ಬೆಳೆ ಬೇಯಿಸ್ಕೊಳ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರನ್ನ ಏಕವಚನದಲ್ಲಿ ಮಾತಾಡಿದಾಗ ಮಾತ್ರನೇ, not only ಇವರು ಅನಂತ್ ಕುಮಾರ್ ಹೆಗಡೆ ಅವರೊಂದೆಲ್ಲ, ಎಂಟೈರ್ BJP ಅವರು ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡಬೇಕು ಅಥವಾ ನಮ್ಮ DK Shivakumar ಸಾಹೇಬ್ರ ಬಗ್ಗೆ ಮಾತಾಡಬೇಕು. ಅವಾಗಿದ್ದಾಗ ಮಾತ್ರನೇ ಅವ್ರಿಗೊಂದು ಹೈಪ್ ಸಿಗೋದು. ಅವರು ಆ ರೀತಿಯಾದಂಥದ್ದು ಮಾತಾಡ್ತಾ ಇದ್ದಾರೆ. ಆದ್ರೆ ಅವ್ರ ಸಂಸ್ಕಾರ ಇವತ್ತು, ಅವ್ರ ಸಂಸ್ಕೃತಿ ಇವತ್ತು ಏನ್ ತೋರಿಸ್ತಾ ಇದೆ ಅನ್ನೋಂಥದ್ದನ್ನು ಇವತ್ತು ಮಾಧ್ಯಮದಲ್ಲಿ ತಾವು ಹೇಳ್ತಾ ಇದ್ರಿ. ಅವ್ರಿಗಿಂತ ಜಾಸ್ತಿ ವಯಸ್ಸಲ್ಲಿರುವಂಥವ್ರನ್ನ ಏಕವಚನದಲ್ಲಿ ಮಾತಾಡೋದು. ಇವತ್ತು ರಾಮ ನಮಗೂ ಆಗಿರ್ಬೋದು, ನಮಗೂ ದೇವ್ರೆ, ಅದು ನಾವು ಎಲ್ಲಿ ಕೂಡ ಇಲ್ಲ ಅಂತ ಹೇಳೋದಿಲ್ಲ. ನಮ್ಮ ರಾಮ ರಾಮ ಯಾವ ರೀತಿ ಮೊದ್ಲಿದ್ರು ಆ ರೀತಿಯ ರಾಮ ಬೇಕಂತ ಹೇಳಿ ಹೇಳ್ತಾರೆ.
ನಮ್ಮ ರಾಮ ಇವತ್ತು ಕುಟುಂಬ ಸಮೇತ ಇರುವಂತ ರಾಮ ಬೇಕಂತ ಹೇಳ್ತೀವಿ. ಇವತ್ತು ಸೀತೆ, ರಾಮ, ಲಕ್ಷ್ಮಣ, ಜಾಂಬು ಅಂತ ಇವತ್ತು ಅಳಿಲು, ಇವತ್ತು ನಮ್ಮ ರಾಮಾಯಣದಲ್ಲಿ ಬಹಳ ದೊಡ್ಡದಾಗಿರುವಂಥದ್ದನ್ನ ಪಾತ್ರ ಅಳಿಲು ಸೇವೆ ಅಂತೇಳಿ ನಾವು ಇವತ್ತು ಕರಿತೀವಿ. ಎಲ್ಲರನ್ನು ಕೂಡ ಮರ್ತಿದ್ದಾರೆ, ಬರೀ ಕೇವಲ ರಾಮನ ಮಾತ್ರ ತೋರಿಸ್ತಾರೆ.
ಸರ್, ಈಗ ಪರಮೇಶ್ವರ್ ಒಂದು
ಅವ್ರಿಗಲ್ಲ, ಇಡೀ ಭಾರತೀಯರಿಗೆ, ಇಲ್ಲಿರುವಂಥ ಈ ನಾಡಲ್ಲಿ ಇರುವಂಥವ್ರಿಗೂ ಎಲ್ಲರಿಗೂ ದೇವರೇ ರಾಮ ಅಂದ್ರೆ ನಮ್ಮ ದೇವ್ರು ಅಂತೇಳಿ ನಾವು ಭಾವಿಸ್ತೀವಿ. ನಾವು ಚಿಕ್ಕಂದಿಂದ ಕೂಡ ರಾಮ ಭಜನೆಗಳನ್ನು ಮಾಡ್ಕೊಂಡು ಬೆಳೆದಂಥವ್ರು. ಬಟ್ ಇಂಥ ರಾಮ ಬೇಕಾಗಿಲ್ಲ, ಕೋಮುವಾದಿ ರಾಮ ನಮಗೆ ಬೇಕಾಗಿಲ್ಲ. ನಮಗೆ ನಾವೆಲ್ಲರನ್ನ ಹೊಂದಿಸ್ಕೊಂಡು ಹೋಗುವಂಥ ರಾಮ ನಮಗೆ ಬೇಕು. ಅದು ಕಾಂಗ್ರೆಸ್ನ ಒಂದು ನಿರ್ಧಾರ ಆಗಿದೆ. ಆದರೆ ನಾವು ಇವತ್ತು ಕರೆದ್ರೆ ಖಂಡಿತವಾಗಿ ಹೋಗೇ ಹೋಗ್ತೀವಿ. ಇವತ್ತು ನಾವು ರಾಮ ಮಂದಿರಕ್ಕೆ ನಮ್ಮ ಒಂದು ಭಾಗ ಇದೆ, ನಾವು ರಾಮ ಮಂದಿರನ ಮಾಡ್ತೀವಿ ಅಂತೇಳಿ ನೆಹರು ಅವರು ಇವತ್ತು ಇವಲ್ಲ ನಮ್ಮ ಪ್ರಣಾಳಿಕೆಯಲ್ಲೇ ನಾವು ತೋರಿಸ್ಕೊಂಡಿದ್ವಿ ಅದನ್ನೆಲ್ಲ ಕೂಡ. ಇವತ್ತು ರಾಮ ನಮಗೂ ದೇವರಿದ್ದಾರೆ, ಎಲ್ಲರಿಗೂ ದೇವರು. ಯಾಕಂದ್ರೆ ದೇವರ ರೀತಿಯಾಗಿ ನೋಡುವಂಥವ್ರನ್ನ ರಾಮನೇ ಬೇರೆ ಇದೆ. ಕೋಮುವಾದಿವಾಗಿ ಒಂದು ರಾಜಕೀಯ ಪಕ್ಷಕ್ಕೆ ಅವ್ರನ್ನ ತೋರಿಸಿ, ಇತಿಮಿತಿಯಲ್ಲಿ ತೋರಿಸಿ ಇವತ್ತು ಅದರಿಂದ ಏನೋ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಹೋಗ್ತಾ ಇದಾರಲ್ಲ, ಅದು ತಪ್ಪು ಅನ್ನುವಂಥ ನಿರ್ಧಾರ.
ಅಲ್ಲ, ನೀವು ಕರೆದ್ರೆ ಹೋಗ್ತೀರಿ ಅಂತೀರ, ಆದ್ರೆ ಪಕ್ಷದ ಹೈಕಮಾಂಡ್ ಅದಕ್ಕೆ ಹೋಗಲ್ಲ ಅನ್ನುವಂಥದ್ದು ಹೇಳಿದೆ.
ಯಾರು ಕೂಡ ಆ ರೀತಿಯಾದಂಥದ್ದಿಲ್ಲ.
ಅಲ್ಲ, ಹೈಕಮಾಂಡ್ ಹೇಳಿದೆ.
ಅದು ನಮ್ಮ ರಾಮ ನಮ್ಮ ದೇಶದ, ಈ ನಾಡಿನ, ಈ ಭಾಗದ, ಪ್ರಪಂಚದ ಒಂದು ಆಸ್ತಿ. ಯಾರು ಕರಿಬೇಕಾಗಿಲ್ಲ, ನಮ್ಮನ್ನು ಕರೀಲಿದ್ರು ಕೂಡ ನೀವು ದೇವಸ್ಥಾನಗಳಿಗೆ ಯಾರನ್ನು ಕರೀತಾರೆ ನಮಗೆ ಭಕ್ತಿಯಿಂದ
ಅಲ್ಲ, ಈಗ ನಾಡ್ದ ಅಯೋಧ್ಯೆ ಟ್ರಸ್ಟ್ನವ್ರು ನಿಮ್ಮನ್ನ ಕರೆದ್ರೆ ಪಕ್ಷ ಒಂದು ಹೋಗಬಾರ್ದು ಅಂತ ಹೇಳಿದ್ರು ನೀವು ಹೋಗ್ತೀರಾ?
ಖಂಡಿತವಾಗಿ ಹೋಗ್ತೀವಿ. ಹೋಗ್ತೀವಿ. ಅಲ್ಲ, ನಮ್ಮ ಹೈಕಮಾಂಡ್ ಎಲ್ಲಿ ಹೇಳಿದೆ ಹೇಳಿ ಹೋಗ್ಬಾರ್ದು ಹೇಳ್ಕೊಂಡಿಲ್ಲ ಅವ್ರ.
ಅಲ್ಲ, ಮೊನ್ನೆ ಘೋಷಣೆ ಮಾಡ್ಕೊಂಡು ಉದ್ಘಾಟನೆಗೆ ಹೋಗಲ್ಲ ಅಂತ.
ಅದೇ ಹೇಳ್ತೀವಲ್ಲ, ಕುಟುಂಬ ಸಮೇತ ಇರುವಾದಂಥ ರಾಮ ಬೇಕು ನಮಗೆ. ಬರೀ ರಾಮ ಒಂದೆಲ್ಲ, ಸೀತೆ ಬೇಕು, ಜಾಂಬು ಅಂತ ಬೇಕು, ಅಲ್ಲಿ ಎಂತೆಂಥ ಕ್ಯಾರೆಕ್ಟರ್ಸ್ ಎಲ್ಲ ಇದ್ದಾರೆ ಹೇಳಿ. ಇವತ್ತು ನಾನು ವಾಲ್ಮೀಕಿ ಸಮಾಜದ ಒಬ್ಬ ವ್ಯಕ್ತಿ, ವಾಲ್ಮೀಕಿಯ ರಾಮಾಯಣವನ್ನ ಬರೆದಂಥ ಒಬ್ಬ ವ್ಯಕ್ತಿಯ ನಾನು ಒಬ್ಬ ಕುಟುಂಬಸ್ಥನಾಗಿ ನಾನು ಹೇಳ್ತಾ ಇದ್ದೀನಿ. ನಮಗೆ ಅಂಥ ರಾಮ ಬೇಕೇ ಹೊರತು ಕೋಮುವಾದಿ ರಾಮ ನಮಗೆ ಬೇಕಾಗಿಲ್ಲ.